ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ ಅನ್ಕೋತೀನಿ. Welcome to my channel. ಇವತ್ತು ನೋಡ್ರಿ, ನಾನು ಹತ್ತರಕಿ ಪಲ್ಯ ಮಾಡೋದು ತೋರ್ಸಕ್ಕಿದ್ದೇನೆ ರೀ. ಇದು ಹತ್ತರಕಿ ಪಲ್ಯ ಸಲೀಸಾಗಿ ಹೊಲ್ಗೊಳ್ದಾಗಿದ್ದವ್ರಿಗೂ ಸಿಗ್ತೈತ್ರಿ ಮತ್ತು ಮಾರ್ಕೆಟ್ದಾಗೂ ಸಿಗ್ತೈತ್ರಿ. ಇದು ಶುಗರ್ ಇದ್ದವ್ರಿಗೆ ಭಾಳ ಒಳ್ಳೇದು ನೋಡ್ರಿ. ಇದನ್ನ ಇದೇ ರೀತಿ ಹಸಿ ತಿಂದ್ರೆ ಭಾಳ ಒಳ್ಳೇದು ರೀ. ಈಗ ನಾನು ಇದ್ರ ಪಲ್ಯ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ತೇನೆ. ಈಗ ನೋಡೋಣ ಬರ್ರಿ. ಈಗ ನೋಡ್ರಿ, ಹತ್ತರಕಿ ಪಲ್ಯ ಮಾಡೋದು ನಿಮಗೆ ತೋರಿಸ್ತೇನೆ ರೀ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ. ಈಗ ನಾನು ರೊಟ್ಟಿ ಆದ್ಮ್ಯಾಗ ಅದೇ ತೆವೆದಾಗ ಸಿಂಪಲಾಗಿ ಮಾಡೋದು ನಿಮ್ಗೆ ತೋರಿಸ್ತೇನೆ ರೀ. ಈಗ ತೆವೆ ಅದು ರೊಟ್ಟಿದ ಕಾದ ಇರ್ತೈತೆ ರೀ, ಅದ್ರೊಳಗೆ ಎಣ್ಣೆ ಹಾಕಿದೇನೆ ರೀ. ಈಗ ಎಣ್ಣೆ ಅಂತೂ ಫಾಸ್ಟಾಗಿ ಕಾದು ಬಿಡ್ತೈತೆ ರೀ. ಮತ್ತು ಯಾವುದೇ ಪಲ್ಯನ ನಾವು ಹಸಿ ತಿನ್ನೋದು ಭಾಳ ಆರೋಗ್ಯಕ್ಕೆ ಒಳ್ಳೇದು ರೀ. ಇದು ಹತ್ತರಕಿ ಪಲ್ಯ ಅಂತೂ ಶುಗರ್ ಇದ್ದವ್ರಿಗೆ ಭಾಳ ಅಂದ್ರೆ ಭಾಳ ಔಷಧಿ ಅಂತ ಹೇಳ್ಬೋದು ರೀ. ಈಗ ನಂದು ಎಣ್ಣೆ ಕಾದೈತ್ರಿ, ಅದಕ್ಕೆ ಈಗ ಸಿಂಪಲ್ಲಾಗಿ ಕಟ್ ಮಾಡಿ ಇಟ್ಕೊಂಡದ ಮೆಣಸಿನ್ಕಾಯಿನ ಹಾಕೋತೇನೆ ರೀ. ಇದು ಸಿಂಪಲ್ಲಾಗಿ ಮಾಡಿ ತೋರ್ಸದನ್ ರೀ. ಮತ್ತು ಇದು ಪಲ್ಯ ಎಲ್ಲನೂ ಜಾಸ್ತಿ ಇದೇ ರೀತಿ ಮಾಡ್ಕೋಬೇಕು ರೀ. ಭಾಳ ಜಾಸ್ತಿ ಏನಾರು ಹಾಕಿ ಅದನ್ನ ಕುದಿಸ್ಕೊಳ್ಳೋದೆಲ್ಲ ಮಾಡಬಾರ್ದು ರೀ. ಸಿಂಪಲ್ಲಾಗಿ ಈ ರೀತಿ ಮಾಡ್ಕೊಂಡ್ರೆ ಹೆಲ್ತ್ಗೂ ಒಳ್ಳೇದು ರೀ. ಭಾಳ ಅತಿನೂ ಕುದಿಸ್ಕೋಬಾರ್ದು ರೀ. ಈಗ ಅದ್ರೊಳಗನ ಒಂದು ಸ್ವಲ್ಪ ಕಟ್ ಮಾಡಿದ ಉಳ್ಳಾಗಡ್ಡಿನ ಹಾಕ್ಕೊಂಡು ಈಗ ಫ್ರೈ ಮಾಡ್ಕೋತೇನೆ ರೀ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಫ್ರೈ ಆಗಲ್ರಿ. ಮತ್ತು ನಾವು ಯಾವುದೋ ಪಲ್ಯನ ಈ ರೀತಿ ಮಾಡ್ಕೊಂಡು ಸಿಂಪಲ್ಲಾಗಿ ಮಾಡ್ಕೋದು ಮತ್ತು ಜೋಳದ ರೊಟ್ಟಿ ಸಂಗಟ ಭಾಳ ಮಸ್ತಾಗಿನೂ ಹತ್ತಾವ್ರಿ ಪಲ್ಯ ಎಲ್ಲನೂ. ಮತ್ತು ಇದು ಹಸಿ ತಿನ್ಬೋದು ರೀ, ಆದ್ರೆ ಈ ರೀತಿ ಒಂದು ಸ್ವಲ್ಪ ಹಸಿದ ಬ್ಯಾಡ ಅನ್ನೋರು ಈ ರೀತಿ ಮಾಡ್ಕೊಂಡು ತಿನ್ಬೋದು ರೀ. ಮತ್ತು ಜಸ್ಟ್ ಇದು ನಾನು ಈಗ ಫ್ರೈ ಮಾಡ್ಕೊಂಡಂಗನ ಪಲ್ಯ ಮಾಡ್ತೇನೆ ರೀ. ಭಾಳ ದಿನ ಕುದಿಸ್ಕೊಂಡೆಲ್ಲ ಮಾಡ್ರೆ ಅದ್ರೊಳಗಿಂದ ಶಕ್ತಿ ಎಲ್ಲನೂ ಹೋಗಿಬಿಡ್ತೈತೆ ರೀ. ನಾ ಎಷ್ಟು ಸಿಂಪಲ್ಲಾಗಿನ ಈಗ ಮಾಡೋದು ತೋರ್ಸದೇನೆ ರೀ. ಮತ್ತು ಈ ರೀತಿ ಮಾಡೋದು ಭಾಳ ಒಳ್ಳೇದು ರೀ. ಈಗ ಉಳ್ಳಾಗಡ್ಡಿ ಎಲ್ಲನೂ ಫ್ರೈ ಆಗಿದಾವೆ ರೀ. ಮತ್ತು ನಾನು ಈಗ ಇದನ್ನು ಹತ್ತರಕಿ ಪಲ್ಯನ ಸ್ವಚ್ಛ ತೊಳೆದು ಇಟ್ಕೊಂಡೇನಲ್ಲ, ಹತ್ತರಕಿ ಪಲ್ಯನ ಈ ರೀತಿ ತವೆದಾಗ ಈಗ ಹಾಕೋತೇನೆ ರೀ. ಮತ್ತು ಇದಕ್ಕೆ ಮೊದಲು ನಾನು ಇದು ಭಾಳ ಪಲ್ಯ ಅನಿಸ್ತೈತೆ ರೀ, ಹಾಗಾಗಿ ಮೊದಲು ಉಪ್ಪು ಅದನ್ನು ಹಾಕಬಾರ್ದು ರೀ. ಈ ರೀತಿ ನೋಡಿರಿ ತಳಗ ಮ್ಯಾಗ ಮಾಡ್ಬೇಕು ರೀ ಮೊದಲು, ಯಾಕಂದ್ರೆ ಅದು ಭಾಳ ಲೌಕರ ಕರಿಗೆ ಬಿಡ್ತೈತೆ ರೀ. ಪಲ್ಯ ಅಂದ್ರೆ ಏನು ರೀ, ನೀರು ಅಂಶ ಜಾಸ್ತಿ ಇರ್ತೈತೆ ರೀ, ಹಾಗಾಗಿ ಪಲ್ಯ ಎಲ್ಲನೂ ತಿನ್ಬೇಕಂತ ಹೇಳ್ತಾರೆ ರೀ. ಅದು ಹೆಲ್ತಿಗೆ ಒಳ್ಳೇದು ನೋಡಿರಿ. ಮತ್ತು ಇದು ನೋಡ್ರಲ್ಲ ಎಷ್ಟು ಫಾಸ್ಟಾಗಿನ ಕರಗ್ತೈತೆ ರೀ ಇದು. ಇದೊಂದು ಸ್ವಲ್ಪ ಈ ರೀತಿ ತಳಗ ಮ್ಯಾಗ ಮಾಡ್ಕೊಂಡ ನಂತರನ ಇದಕ್ಕೆ ನಂತರಾಗಿ ನಾನು ಉಪ್ಪು ಹಾಕೋಬೇಕ್ರಿ. ಮೊದಲಿಗೆ ಉಪ್ಪು ಅದನ್ನು ಹಾಕೋಕೆ ಹೋಗ್ಬೇಡ್ರಿ. ಈಗ ನೋಡಿರಿ, ಇಷ್ಟು ಕರಗಿದ ನಂತರ ಒಂದು ಸ್ವಲ್ಪ ಉಪ್ಪು ಹಾಕಬೇಕ್ರಿ. ಇಲ್ಲಕ ಮೊದಲಾದ್ರೆ ಭಾಳ ಪಲ್ಯ ಕಾಣ್ತೈತ್ರಿ, ಜಾಸ್ತಿ ಉಪ್ಪು ಹಾಕಿದ್ವು ಅಂದ್ರೆ ರೀ ಮತ್ತು ಉಪ್ಪು ಜಾಸ್ತಿ ಆಗ್ತೈತ್ರಿ. ಎಷ್ಟು ಕರಗೈತೆ ನೋಡ್ರಿ, ಅದು ಎಷ್ಟು ಇದ್ದದ ಪಲ್ಯ ಇಷ್ಟು ಆಗೈತ್ರಿ. ಈಗ ಇದಕ್ಕೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಂಡು ಮತ್ತೊಂದು ಸ್ವಲ್ಪ ತಳಗ ಮ್ಯಾಗ ಮಾಡ್ಕೋಬೇಕ್ರಿ.
ಉಪ್ಪು ಹಾಕಿ ಕೆಳಗ ಮ್ಯಾಗ ಮಾಡ್ಕೊಂತರ ಈ ರೀತಿ ಒಂದು ಪ್ಲೇಟ್ ಮುಚ್ಚಿಬಿಡೋದ್ರಿ. ಇದಕ್ಕೆ ಯಾವುದೇ ರೀತಿ ನೀರು ಅದನ್ನು ಹಾಕಬಾರ್ದು ರೀ. ಆಲ್ರೆಡಿ ಹಸಿ ಪಲ್ಯ ಇರೋದ್ರಿಂದ ಅದ್ರೊಳಗೆ ನೀರು ಇರ್ತಾವೆ ರೀ. ಈ ರೀತಿ ಮಾಡಿ ಒಂದು ಸ್ವಲ್ಪ ಮುಚ್ಚಿ ಒಂದು ಸ್ವಲ್ಪ ಬಿಟ್ಕೊಳ್ಳಿ, ಆದಷ್ಟು ಲವ್ಕರನ ಅದು ಕುದ್ದು ರೆಡಿ ಆಗ್ತೈತಿ ನೋಡಿರಿ. ಭಾಳ ಜಾಸ್ತಿ ಏನು ಕುದಿಬೇಕಾಗಿರಲಿಲ್ಲ, ಜಸ್ಟ್ ಫ್ರೈ ಮಾಡೋದು ಇರ್ತೈತೆ ರೀ. ಈಗ ನೋಡಿರಿ, ಇದು ರೆಡಿ ಆಗೈತ್ರಿ. ಈಗ ಗ್ಯಾಸ್ ಆಫ್ ಮಾಡ್ಕೋತೇನೆ ರೀ. ಮತ್ತು ಇದು ತವೆದಾಗಿಂದ ನಾನು ಈಗ ಪಲ್ಯನ ತಕ್ಕೊಂಡು ಒಂದು ಪ್ಲೇಟಿಗೆ ಅದು ತಕ್ಕೋತೇನೆ ರೀ. ಈಗ ಪಲ್ಯ ತಕ್ಕೋತೇನೆ ನೋಡಿರಿ. ಎಷ್ಟಿದ್ದದ ಪಲ್ಯ ಮೊದಲು ಹಸಿದ ತೊಳೆದಿಟ್ಟಿರಲ್ಲ, ಅವಾಗ ಎಷ್ಟಿತ್ತು ಪಲ್ಯ, ಈಗ ಕರಿಗೆ ಪಲ್ಯ ಎಷ್ಟು ಆಯ್ತು ಅಂತ ಹೇಳಿ ನೋಡಿರಿ. ಈಗ ನೋಡಿರಿ, ಹತ್ತರಕಿ ಪಲ್ಯ ರೆಡಿ ಆಯ್ತು ನೋಡಿರಿ. ಎಷ್ಟು ಮಸ್ತ್ ಆಗೈತಿ, ಬಿಸಿ ಬಿಸಿ ಐತ್ರಿ. ಬಿಸಿ ಬಿಸಿ ಜೋಳದ ರೊಟ್ಟಿ ಮತ್ತು ಬಿಸಿ ಪಲ್ಯ ಮಸ್ತಾಗಿರ್ತೈತ್ರಿ. ಮತ್ತು ಭಾಳ ರುಚಿಗಿಂತನೂ ನಮ್ಮ ಹೆಲ್ತಿಗೆ ಭಾಳ ಒಳ್ಳೇದು ರೀ. ನೀವು ಭೀ ಒಮ್ಮೆ ಈ ರೀತಿ ಮಾಡಿ ನೋಡಿರಿ, ನಿಮಗೂ ಹೆಂಗೆ ಅನ್ಸಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಇದು ನೋಡಿರಿ, ಒಂದು ಪೇರು ಹಣ್ಣು ನೋಡ್ರಿ. ಇದನ್ನ ಟೆರಸ್ ಮ್ಯಾಗ ನಮ್ಮದೊಂದು ಸಣ್ಣ ಪಾಟ್ದಾಗ ಒಂದು ಗಿಡ ಹಚ್ಚಿದೇನೆ ರೀ. ಅದಕ್ಕೆ ಹತ್ತಿದ ಪೇರುಕಾಯಿ ನೋಡ್ರಿ, ಭಾಳ ಮಸ್ತಾಗಿರ್ತೈತೆ ರೀ. ಟೇಸ್ಟು ಮಸ್ತ್ ಅದಾವೆ. ಇದಕ್ಕಿಂತ ಮೊದಲು ಹತ್ತಿದ್ದು ರೀ, ಟೇಸ್ಟೂ ಮಸ್ತಾಗಿರ್ತೈತೆ ರೀ. ಮತ್ತು ಒಂದು ಸ್ವಲ್ಪನೂ ಔಷಧಿನೂ ಇಲ್ಲ ನೋಡ್ರಿ. ಈ ಗಿಡದ ಹಣ್ಣು ಎಲ್ಲ ಕೆಂಪು ಇರ್ತಾವೆ ರೀ ಮತ್ತು ಟೇಸ್ಟೂ ಸೂಪರ್ ಆಗಿರ್ತಾವೆ ರೀ. ಇವತ್ತಿನ ನನ್ನ ರೆಸಿಪಿನೂ ನಿಮ್ಗೆ ಹೆಂಗೆ ಅನ್ಸಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.